ಭಾರತದ ವಿದೇಶಾಂಗ ಸಚಿವ ಎಸ್ Jaishankar ಅವರು ಇದೀಗ ಅಮೆರಿಕ ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ. ಹೌದು, ಇವತ್ತಿನಿಂದ ಆರು ದಿನಗಳ ಕಾಲ ಅಮೆರಿಕ ಪ್ರವಾಸವನ್ನ ಎಸ್ Jaishankar ಅವರು ಮಾಡಲಿಕ್ಕಿದ್ದಾರೆ. ಆರು ದಿನಗಳ ಕಾಲ ಅವರು ಅಮೆರಿಕದಲ್ಲಿ ಇರ್ತಾರೆ. ಇನ್ನು ಈ ಬಾರಿ ಅಮೆರಿಕದಲ್ಲಿ ಒಂದು ದೊಡ್ಡ ಬೆಳವಣಿಗೆ ಆಗಿದೆ. ಏನು ಅಂತ ಹೇಳಿದ್ರೆ, ಜೋ ಬೈಡನ್ ಅವರು ತಮ್ಮ ಅಧ್ಯಕ್ಷರ ಅವಧಿಯನ್ನು ಕೊನೆಗೊಳಿಸಿ ನಂತರದಲ್ಲಿ ಡೊನಾಲ್ಡ್ ಟ್ರಂಪ್ ಅವರು ಅಧ್ಯಕ್ಷರಾಗಿ ಮುಂದುವರಿಲಿಕ್ಕಿದ್ದಾರೆ ಅಂತ ಹೇಳಿದ್ರೆ ಅಧಿಕಾರವನ್ನು ಸ್ವೀಕರಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗಾಗಿ ಡೊನಾಲ್ಡ್ ಟ್ರಂಪ್ ಅವರು ಅಧ್ಯಕ್ಷರಾದ ನಂತರದಲ್ಲಿ ಅಮೆರಿಕಕ್ಕೆ ಮೊದಲ ಉನ್ನತ ಮಟ್ಟದ ಅಂದರೆ ಹೈ ಲೆವೆಲ್ ಮೀಟಿಂಗ್ ಇದಾಗಿರುತ್ತೆ. Jaishankar ಅವರು ಇದೇ ಕಾರಣಕ್ಕೆ ಒಂದು ಮೀಟಿಂಗ್ಗೋಸ್ಕರ ಇದೀಗ ಅಮೆರಿಕಗೆ ಹೋಗ್ತಾ ಇದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಾಮಾನ್ಯ ಏನು ಅಂತ ಹೇಳಿದ್ರೆ, ಎರಡು ದೇಶಗಳ ನಡುವೆ, ಉಭಯ ದೇಶಗಳ ನಡುವೆ ಮಾತುಕತೆ ನಡೆಯುತ್ತೆ, ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗುತ್ತೆ, ಪ್ರಾದೇಶಿಕ ಹಾಗೆ ಜಾಗತಿಕ ವಿಷಯಗಳ ಕುರಿತು ಕೂಡ ಮಾತುಕತೆ ನಡೆಯುತ್ತೆ ಅಂತ ಹೇಳಿ ವಿದೇಶಾಂಗ ಇಲಾಖೆಯವರು ಹೇಳಿದ್ದಾರೆ. ಹಾಗೆ ಈ ಭೇಟಿಗಳಲ್ಲಿ ಈ ಸಾಮಾನ್ಯ ಇರುತ್ತೆ ಅಂತ ಹೇಳಿದ್ರೆ ಉಭಯ ದೇಶಗಳ ನಡುವೆ ಮಾತುಕತೆ ಆಗಿರಬಹುದು, ಕೆಲವೊಂದು ವಿಷಯಗಳ ಕುರಿತು ವಿನಿಮಯ ಅಂದರೆ ವಿಷಯ ವಿನಿಮಯ ಆಗಿರಬಹುದು, ಚರ್ಚೆಗಳು ನಡೆಯುವ ಸಾಧ್ಯತೆ ಇರುತ್ತೆ. ಇದರ ಹೊರತಾಗಿ ಬೇರೆ ಏನಾದರೂ ಅಂದರೆ ಏನಾದರೂ ಹೊಸ ಪ್ರಾಜೆಕ್ಟ್ಗಳು ನಡೆಯುತ್ತಾ ಅದರ ಕುರಿತು ಕೂಡ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಇನ್ನು ಈ ಪ್ರವಾಸದ ವೇಳೆ ಅಮೆರಿಕದಲ್ಲಿರುವಂತಹ ಭಾರತದ ಕಾನ್ಸುಲ್ ಜನರಲ್ಗಳ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಎಸ್ Jaishankar ಅವರೇ ವಹಿಸಿಕೊಳ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಮೂಲಗಳಿಂದ ಬಂದಿದೆ. ಇನ್ನು ಎಸ್ Jaishankar ಅವರು ವಿದೇಶ ಪ್ರವಾಸವನ್ನ ಕೈಗೊಂಡ್ರೆ ಏನಾದರೂ ಬಹಳ ಪ್ರಮುಖವಾದ ವಿಷಯಗಳ ಕುರಿತಾಗಿಯೇ ಅವರು ವಿದೇಶ ಪ್ರವಾಸಗಳನ್ನು ಕೈಗೊಳ್ತಾರೆ. ಯಾಕಂತ ಹೇಳಿದ್ರೆ ಎಸ್ Jaishankar ಅವರು ಮಾತನಾಡುವ ರೀತಿ ಆಗಿರಬಹುದು, ಅವರು ವೇದಿಕೆಗಳಲ್ಲಿ ಆಗಿರಬಹುದು, ಹಾಗೆ ಬೇರೆ ದೇಶಗಳಲ್ಲಿ ಅವರು ನಡೆದುಕೊಳ್ಳುವ ರೀತಿ ಆಗಿರಬಹುದು, ಇದೆಲ್ಲವೂ ಕೂಡ ಬಹಳ ಚರ್ಚೆಗೆ ಒಳಪಡುತ್ತೆ. ಯಾಕಂತ ಹೇಳಿದ್ರೆ ಈ ಹಿಂದೆ Jaishankar ಅವರು Pakistan ಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿಯೂ ಕೂಡ ಅವರು ಒಂದು ಎಂಟ್ರಿಯೇ ಬಹಳ ತುಂಬ ಚೆನ್ನಾಗಿತ್ತು. ಅವರು ಒಂದು ಎಂಟ್ರಿ ಕೊಟ್ಟದ್ದು, ಆ ಗ್ಲಾಸನ್ನು ಹಾಕೊಂಡ ರೀತಿ ಆಗಿರಬಹುದು, ಇದೆಲ್ಲ ಕೂಡ ಬಹಳ ಚರ್ಚೆಗೆ ಒಳಪಡುತ್ತೆ. ಇವರ ವಿಡಿಯೋಗಳು ಕೂಡ ಬಹಳಷ್ಟು ವೈರಲ್ ಆಗುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ Pakistan ದ ಮುಖ್ಯಸ್ಥರೊಂದಿಗೆ ಅವರು ಯಾವ ರೀತಿಯಾಗಿ ನಡ್ಕೊಂಡ್ರು ಅನ್ನೋದು ಕೂಡ ಬಹಳಷ್ಟು ಚರ್ಚೆಗೆ ಒಳಪಡುತ್ತೆ. ಹಾಗೆ Jaishankar ಅವರ ಬಗ್ಗೆ ಬಹಳಷ್ಟು ಮೆಚ್ಚುಗೆ ವ್ಯಕ್ತಪಡಿಸೋದು ಯಾಕೆ ಅಂತ ಹೇಳಿದ್ರೆ, Jaishankar ಅವರು ಯಾವುದೇ ವೇದಿಕೆಯಲ್ಲಿದ್ರೂ ಕೂಡ ಭಾರತವನ್ನ ಎಷ್ಟು ಸಾಧ್ಯನೋ ಅಷ್ಟು ಅಷ್ಟು ಎತ್ತರಕ್ಕೆ ಕೊಂಡೋಗಿ ಮಾತನಾಡ್ತಾರೆ. ಯಾವುದೇ ಒಂದು ಚಿಕ್ಕ ಧಕ್ಕೆ ಆಗುವಂತೆ ಕೂಡ ಅವರು ಮಾತನಾಡಲ್ಲ. ಈಗ ಅಮೆರಿಕಗೆ Jaishankar ಅವರು ಅಂದರೆ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗುವಂತಹ ಈ ಅವಧಿಯಲ್ಲಿ ಅವರು ಭೇಟಿ ಕೊಟ್ಟಿರುವಂಥದ್ದು ಬಹಳ ಪ್ರಮುಖ ವಿಷಯಗಳ ಕುರಿತು ಕೂಡ ಚರ್ಚೆ ನಡೆಯುವ ಸಾಧ್ಯತೆ ಇದೆ ಅನ್ನುವಂಥದ್ರ ಕುರಿತು ಕೂಡ ಬಹಳಷ್ಟು ಮಾತುಕತೆಗಳು ನಡೀತಾ ಇದೆ.